ಸೊ ಐತಿಹಾಸಿಕ lalbagh ಗಾಜಿನ ಮನೆಯಲ್ಲಿ 217ನೇ ಏನು ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಎಲ್ಲ ಒಂದು ಭರದ ಸಿದ್ಧತೆ ಮತ್ತೆ ಪೂರ್ವ ಸಿದ್ಧತೆಗಳು ನಡೀತಾ ಇದೆ. ಸೊ ಇದುವರೆಗೂ ಕೂಡ lalbagh ಸಸ್ಯ ಶಾಸ್ತ್ರೀಯ ತೋಟದಲ್ಲಿ ಸುಮಾರು 216 ಫಲಪುಷ್ಪ ಪ್ರದರ್ಶನಗಳು ನಿರಂತರವಾಗಿ ಜರುಗಿವೆ. ಇದು ಈಗೇನು ಮುಂಬರುವ ಜನವರಿ ಎರಡನೇ ವಾರದಲ್ಲಿ 16ನೇ ತಾರೀಕಿನ ಪ್ರಾರಂಭ ಆಗ್ತಕ್ಕಂಥ ಫಲಪುಷ್ಪ ಪ್ರದರ್ಶನ 217ನೇ ಫಲಪುಷ್ಪ ಪ್ರದರ್ಶನ. ಜಾಗತಿಕವಾಗಿ ಅಮೆರಿಕ ಮತ್ತು ಲಂಡನ್ ಹೊರತುಪಡಿಸಿದರೆ ನಮ್ಮ ಭಾರತದ ಕರ್ನಾಟಕ ರಾಜ್ಯದ ಏನು ಒಂದು lalbaghನಲ್ಲಿ ನಡೀತಕ್ಕಂಥ ಫಲಪುಷ್ಪ ಪ್ರದರ್ಶನಗಳು ಅತ್ಯಂತ ಪುರಾತನವಾದದ್ದು ಮತ್ತು ಜಾಗತಿಕವಾಗಿ ಮೂರನೇ ಸ್ಥಾನವನ್ನು ಗಳಿಸಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರ ಮತ್ತು ರಾಜ್ಯದ ಹೆಗ್ಗಳಿಕೆಯಾಗಿದೆ. ಸೊ ಈ ಬಾರಿಯ 217ನೇ ಫಲಪುಷ್ಪ ಪ್ರದರ್ಶನವನ್ನ ಏನು ಜನವರಿ 16ರಿಂದ 26ನೇ ತಾರೀಕುವರೆಗೆ ಸುಮಾರು 11 ದಿವಸಗಳ ಕಾಲ ಹಮ್ಮಿಕೊಳ್ಳುವಂತ ಒಂದು ಹಮ್ಮಿಕೊಳ್ಳಲು ಎಲ್ಲ ಉದ್ದೇಶಿಸಲಾಗಿದೆ. ಸೊ ಇದರ ಪ್ರಯುಕ್ತ ಈಗಾಗಲೇ ಸಾವಿರಾರು ಲಕ್ಷಾಂತರ ಏನು ವೈವಿಧ್ಯಮಯವಾದಂತ ವರ್ಣಮಯವಾದಂತ ಹೂ ಗಿಡಗಳನ್ನ ಕುಂಡದಲ್ಲಿ ಮತ್ತು ಆಯ್ದ ಬೆಡ್ಗಳಲ್ಲಿ ಮತ್ತು ಟಬ್ಗಳಲ್ಲಿ ನಾವು ಈಗಾಗಲೇ ಬೆಳೆಸ್ಕೊಂಡಿದ್ದೇವೆ. ಅದನ್ನ ಒಂದು ಆಕರ್ಷಕ ರೂಪವನ್ನ ನೀಡಿ ಜೋಡಣೆ ಮಾಡ್ತಕ್ಕಂಥ ಕಾರ್ಯ ಕೂಡ ಇನ್ನೊಂದು 2-3 ದಿವಸಗಳಿಂದನೇ ಪ್ರಾರಂಭ ಆಗ್ತದೆ. ಸೊ ಒಟ್ಟಾರೆ ಫಲಪುಷ್ಪ ಪ್ರದರ್ಶನಕ್ಕೆ ಬೇಕಾದಂತ ಪರಿಕಲ್ಪನೆಗೆ ಸಂಬಂಧಪಟ್ಟಂತ ಒಂದು ಸಿದ್ಧತಾ ಕಾರ್ಯಕ್ರಮಗಳು ಹಾಗೂ ಏನು ವರ್ಣಮಯವಾದಂತ ಹೂಗಳ ಒಂದು ಜೋಡಣೆಗೆ ಬೇಕು, ಆ ಎಲ್ಲ ಕಾರ್ಯಗಳನ್ನು ಕೂಡ ನಮ್ಮೆಲ್ಲ ನುರಿತ ತೋಟಗಾರರು ಮತ್ತೆ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಮತ್ತೆ ನಮ್ಮ ಆರ್ಟಿಸ್ಟ್ಗಳು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಈ ಎಲ್ಲ ಕಾರ್ಯಗಳು ಬಹುಶಃ ಇನ್ನೊಂದು 10-12 ದಿವಸಗಳ ಕಾಲ ಸಾಗರೋಪಾದಿಯಲ್ಲಿ ಜರುಗುವ ಮುಖೇನ 217ನೇ ಫಲಪುಷ್ಪ ಪ್ರದರ್ಶನಕ್ಕೆ ಎಲ್ಲ ಒಂದು ಸಿದ್ಧತೆಗಳನ್ನು ಕೂಡ ಭರದಿಂದ ಕೈಗೊಳ್ಳಲಾಗ್ತಾ ಇದೆ.